ನನ್ನ ಪರ್ಸನಲ್ ಒಪಿನಿಯನ್, ಬಿಗ್ ಬಾಸ್ ಹೋಗೋದು ವೇಸ್ಟ್ ಅಲ್ಲ. ರೂಪೇಶ್ ಬಿಗ್ ಬಾಸ್ ಹಿಂದೆ ಏನಿದ್ದ ಅದೊಂದು ಬೇರೆ ಚಾಪ್ಟರ್, roopesh shetty bigg boss ಆದ್ಮೇಲೆ ಅದೊಂದು ಬೇರೆ ಚಾಪ್ಟರ್. ಇಲ್ಲ, ನಮ್ಮ ಊರ್ ಬಗ್ಗೆನೂ ನಿನ್ನಿಂದ ಮಾತಾಡೋ ತರ ಆಯ್ತು ಅಂತ ಇದೆಲ್ಲ ಕೊಟ್ಟಿರುವಂಥದ್ದು ಬಿಗ್ ಬಾಸ್.
roopesh shetty ಅವರು, ರೂಪೇಶ್ ರಾಜಣ್ಣ ಅವರು ಮತ್ತು ನಿಮ್ಮ ಅಪ್ಪಾಜಿ ಅವರು ಬಾಂಡಿಂಗ್ ತುಂಬ ಸಖತ್ತಾಗಿತ್ತು ಬಿಗ್ ಬಾಸ್ ಮನೇಲಿ. ಸೊ ಅವರು ಹೊರಗಡೆ ಬಂದಮೇಲೆ ಇದೇ ಥರನೇ ಇದ್ದಾರಾ?
ರೂಪೇಶ್ ಗುರೂಜಿ ಅವ್ರ ಜೊತೆ, ಅಂದ್ರೆ roopesh shetty ಗುರೂಜಿ ಅವ್ರ ಜೊತೆ, roopesh shetty ರೂಪೇಶ್ ರಾಜಣ್ಣ ಅವ್ರ ಜೊತೆ ಹಂಗೆ ಇದ್ದಾನೆ. Because ನಾನು ಗುರೂಜಿ ಅವ್ರಿಗೆ ತುಂಬಾ ಫೋನ್ ಮಾಡ್ತಾ ಇರ್ತೀನಿ ಅಂಡ್ ಅವ್ರನ್ನ ಮೀಟು ಆಗ್ತೀನಿ. ನನ್ನ ಅವರ ಮಧ್ಯೆ ಆ ಬಾಂಡಿಂಗ್ ಹಂಗೆ ಇದೆ ಅಂಡ್ ರಾಜಣ್ಣ ಅವ್ರ ಮಧ್ಯೆನೂ ಆ ಬಾಂಡಿಂಗ್ ಹಂಗೆ ಇದೆ. ಅಂದ್ರೆ ರೆಗ್ಯುಲರ್ ಕಾಲ್ ಮಾಡ್ತೀವಿ ಅಂತ ನಾನು ಹೇಳಲ್ಲ, ಬಟ್ ಅವರೇ ಮೊನ್ನೆ ಒಂದ್ಸಲ ಕಾಲ್ ಮಾಡಿದ್ರು, ರೂಪಿ ನಾನು ಸೀಸನ್ 10 ನೋಡ್ತಾ ಇದ್ದೆ, ನಂಗೆ ತುಂಬಾ ನೆನಪಾಯ್ತು ರೂಪಿ ನಿಂದು. ಅದಕ್ಕೆ ಅರ್ಧ ಗಂಟೆ ಮಾತಾಡಿದ್ರು, ನಾವು ಹಂಗ್ ಮಾಡ್ತಾ ಇದ್ವಿ, ಹಿಂಗ್ ಮಾಡ್ತಾ, ಈ ಸೀಸನ್ ಅಲ್ಲಿ ಇದಾಗ್ತಾ ಇದೆ, ನಮ್ಮ ಸೀಸನ್ ಅಲ್ಲಿ ಅದಾಗ್ತಾ ಇತ್ತು. ನಾನು ಕಾಲ್ ಮಾಡ್ತೀನಿ, ಅಣ್ಣ ಹೆಂಗಿದ್ದೀರಾ, ಅವ್ರ ವೈಫ್ ಹತ್ರನೂ ಮಾತಾಡ್ತೀನಿ. ಆ ಬಾಂಡಿಂಗ್ ರೂಪೇಶ್ ಮತ್ತೆ ಅವ್ರ ಮಧ್ಯೆ ಹಂಗಿದೆ. ಬಟ್ ನಾವು ಮೂರ್ ಜನ ಸಿಗೋವಂಥದ್ದು ಆತರ ಇಲ್ಲ ಈಗ. ಅಂದ್ರೆ ನಾವು ಮೂರ್ ಜನ ಅದಾದ್ಮೇಲೆ ಶೋಗಳಿಗೆ ಸಿಕ್ಕಿದ್ ಬಿಟ್ರೆ ಹಂಗ್ ಮೂರ್ ಜನ ಸಿಕ್ಕಿಲ್ಲ. Because ಅದಕ್ಕೆ ಕಾರಣ ಹಲವಿರುತ್ತೆ. ಹೊರಗಡೆ ನೀವು ನೋಡಿದಾಗ ಯಾವುದೇ ಕಮಿಟ್ಮೆಂಟ್ಗಳಿರಲ್ಲ. ಹೊರಗಡೆ ಬಂದಾಗ ಅವ್ರ ಹೋರಾಟದಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಗುರೂಜಿ ನಿಮ್ಗೆ ಗೊತ್ತಿದೆ, ಅವರು ಒಂದ್ ಕಡೆ ಅವರ ಕೆಲಸ ಜ್ಯೋತಿಷ್ಯದ ಕೆಲಸದಲ್ಲಿ ಇರ್ತಾರೆ, ಒಂದ್ ಕಡೆ ಟಿವಿನಲ್ಲಿ ಜಾಸ್ತಿ ಇರ್ತಾರೆ, ಇಂಟರ್ವ್ಯೂ ಕೊಡ್ತಾ ಸ್ವಲ್ಪ ಬ್ಯುಸಿ ಇರ್ತಾರೆ.
ಓಕೆ.
ಸೊ ಒಟ್ಟಿಗೆ ಸಿಗಬೇಕು ಅಂದ್ರೆ ಸಿಗಬಾರ್ದು ಅಂತ ಏನೂ ಇಲ್ಲ, ಕೆಲಸದ ಒತ್ತಡದಿಂದ ನಾವು ಸಿಗ್ತಾ ಇಲ್ಲ ಅಷ್ಟೇ. ಸಿಗ್ಬೇಕು ಆದಷ್ಟು ಬೇಗ.
ಓಕೆ. ಸೊ ಇತ್ತೀಚೆಗೆ ಗುರುಜಿ ಅವರು ಎಲ್ಲ ಕಡೆನೂ ಬಿಗ್ ಬಾಸ್ಗೆ ಹೋಗೋದೇ ವೇಸ್ಟು, ನಮ್ಮ ಟೈಮ್ ವೇಸ್ಟ್, ನಮ್ಮ ಕೆಲಸಗಳು ವೇಸ್ಟ್ ಆಗುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಯಾಕೆ ಆ ಥರ ಹೇಳಿದ್ರು ಅಂತ ನಿಮ್ಗೆ ಅನ್ಸಿದ್ಯಾ ಬಿಗ್ ಬಾಸ್ಗೆ ಹೋಗೋದು ವೇಸ್ಟ್ ಅಂತ?
ಖಂಡಿತ ಇಲ್ಲ. ಅಂದ್ರೆ ಅವ್ರ ಆಂಗಲ್ ಅಲ್ಲಿ ಅವ್ರ ಅಂದ್ರೆ ಅವ್ರು ಏನ್ ಎಕ್ಸಾಕ್ಟ್ಲಿ ಹೇಳಿದಾರೆ ಅಂತ ಅವ್ರ ಹತ್ರ ಮಾತಾಡಿದ್ರೆ ನಮ್ಗೆ ಕ್ಲಾರಿಟಿ ಸಿಗೋದು.
ಹ್ಮ್ ಹ್ಮ್
because ಒಂದ್ಸಲ ಒಂದ್ ಮಾತಾಡೋದ್ಮೇಲೆ ಅವರು ಕ್ಲಾರಿಟಿ ಕೇಳಿದ್ರೆ ಹೇಳಲ್ಲ. ನಾನು ಕೆಲವೊಂದ್ಸಲ ಕೇಳ್ತೀನಿ, ಏನ ಗುರೂಜಿ ಹಿಂಗ್ ಮಾತಾಡ್ತೀರಾ ನೀವು, ಏನ್ ವಿಷಯ? ಏ ಬಿಡು ಮಗ, ಅದ್ ಹಿಂಗೆ ಹಂಗೆ ಸಿಗ್ದಾಗ ಮಾತಾಡೋಣ ಅಂತಾರೆ. Because ಅವ್ರದ್ದು ನಾನು ಇನ್ನೂ ಕೇಳಿಲ್ಲ, ಏನಕ್ಕೆ ನಿಮ್ದು ಏನ್ ಸಮಸ್ಯೆ ಅಂದ್ರೆ ನಾನು ಸಿಕ್ದಾಗ್ಲೇ ಕೇಳ್ಬೇಕು, ಫೋನೆಲ್ಲ ಕೇಳೋವಂಥದ್ದಲ್ಲ.
ಹೌದು.
ಬಟ್ ಇನ್ನೊಂದು ಅವ್ರದ್ದೊಂದು ಪರ್ಸನಲ್ ಒಪಿನಿಯನ್ ಅಂತ ಇರುತ್ತೆ, ಅದನ್ನ ನಾನೇನು ಹೇಳಕ್ಕಾಗಲ್ಲ. ಇಲ್ಲ ಗುರುಜಿ ನೀವು ಹಿಂಗೆ ಹೇಳ್ಬೇಕು, ಇದು ತಪ್ಪು. ನಾನು ಹೇಳ್ಬೋದು ಗುರುಜಿ ನೋಡಿ ಹಿಂಗ್, ನಾನು ಸುದೀಪ್ ಸರ್ ಮ್ಯಾಟ್ರಲ್ಲಿ ನಾನು ಒಂದ್ಸಲ ಹೇಳಿದ್ದೆ, ನೋಡಿ ಗುರುಜಿ ಹಂಗೆ ಮಾತಾಡಬೇಡಿ, ಏನಕ್ಕೆ ಅಂತಂದ್ರೆ ನಾವು ಹೋಗಿರೋ ವೇದಿಕೆ ಅಂತ.
ಹ್ಮ್ ಹ್ಮ್ ಹೌದು.
ಬಟ್ ಇನ್ನೂ ನಾನು ಎಕ್ಸಾಕ್ಟ್ಲಿ, ಬಟ್ ಅವರು ಸುದೀಪ್ ಸರ್ ಎಗೇನ್ಸ್ಟ್ ಮಾತಾಡಿಲ್ಲ. ಬಿಗ್ ಬಾಸ್ ಬಗ್ಗೆ ಮಾತಾಡಿದಾಗ ಕೆಲವು ಮಾತುಗಳು ಬಂದಿದೆ. ಬಟ್ ನಿಮ್ಮ ಪ್ರಶ್ನೆಗೆ ನಾನು ಹೇಳೋದಾದ್ರೆ ಬಿಗ್ ಬಾಸ್ಗೆ ಹೋಗೋದು ವೇಸ್ಟ್ ಅಲ್ಲ. ಅಂದ್ರೆ ಅವರ ಹೇಳಿಕೆಗೆ ನಾನು ಹೇಳ್ತಾ ಇರೋದಲ್ಲ, ನನ್ನ ಪರ್ಸನಲ್ ಒಪಿನಿಯನ್, ಬಿಗ್ ಬಾಸ್ಗೆ ಹೋಗೋದು ವೇಸ್ಟ್ ಅಲ್ಲ. ಈಗ ಒಬ್ಬ ರೂಪೇಶ್ ಶೆಟ್ಟಿನ ನೀವೇ ಬಿಗ್ ಬಾಸ್ಗೆ ಮುಂಚೆ ನೀವು ಅಂದ್ರೆ ನೀವು ಕರೀತಾನೂ ಇರ್ಲಿಲ್ಲ, ನಿಮ್ಗೆ ಗೊತ್ತೂ ಇರ್ಲಿಲ್ಲ.
ಹೌದು.
ಬಿಗ್ ಬಾಸ್ ಆದ್ಮೇಲೆ ನೀವು ಮಾತಾಡ್ತೀರಾ, ಅದ್ರ ಬಗ್ಗೆ ಕೇಳ್ತೀರಾ ಅಂತಂದ್ರೆ, ಬಿಗ್ ಬಾಸ್ ನನ್ನ ಲೈಫಲ್ಲಿ ನನಗೆ ತುಂಬಾ ಕೊಟ್ಟಿದೆ. Because ಏನೂ ಅಲ್ಲದೆ ಇರೋನು ಅಥವಾ ಒಂದು ಊರಿಗೆ ಸೀಮಿತ ಆಗಿದಂಥ ಒಬ್ಬ ಕಲಾವಿದ ನನಗೆ ಇವಾಗ ಕನ್ನಡದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಬರ್ತಾ ಇದೆ. ನಾನು ಕ್ರಿಕೆಟ್ ಆಂಕರಿಂಗ್ ಮಾಡ್ತಾ ಇದ್ದೀನಿ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ, ಇದೆಲ್ಲ ಬಂದಿರೋದು ಬಿಗ್ ಬಾಸ್ ಇಂದ.
ಓಕೆ. ಹಾಂ.
ಅಥವಾ ಇವಾಗ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ಕಾರ್ಯಕ್ರಮಗಳಿಗೆ ಕರೀತಾರೆ, ಆ ಪ್ರೀತಿ ಕೊಡ್ತಾರೆ. ರೂಪೇಶ್ ಬಿಗ್ ಬಾಸ್ ಹಿಂದೆ ಏನಿದ್ದ ಅದೊಂದು ಬೇರೆ ಚಾಪ್ಟರ್. roopesh shetty bigg boss ಆದ್ಮೇಲೆ ಅದೊಂದು ಬೇರೆ ಚಾಪ್ಟರ್. ಅಂದ್ರೆ ತುಂಬಾ ಬದಲಾವಣೆಗಳಾಗಿದೆಯೋ ಇಲ್ವೋ ಗೊತ್ತಿಲ್ಲ. ಅಂದ್ರೆ ಬಿಗ್ ಬಾಸ್ ಅನ್ನೋ ಸೀಸನ್ ಬರ್ತಾನೆ ಇರುತ್ತೆ. ಆದ್ರೆ ನನ್ನ ಲೈಫಲ್ಲಿ ನನಗೆ ತುಂಬಾ ರೀತಿಯಲ್ಲಿ ಹೆಲ್ಪ್ ಆಗಿದೆ. ಇವಾಗ ತುಳು ಇಂಡಸ್ಟ್ರಿ ನನ್ನ ಬಗ್ಗೆ ನಾನು ಹೇಳ್ತಾ ಇದ್ದೆ, ತುಳು ಇಂಡಸ್ಟ್ರಿ ಗ್ರೋ ಆಗಬೇಕು, ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅಂತ ಆಸೆ ಇದೆ ಅಂತ. ಇವಾಗ ಬಿಗ್ ಬಾಸ್ ಇಂದ ಎಷ್ಟು ಹೆಲ್ಪ್ ಆಗಿದೆ ಅಂತಂದ್ರೆ, ನನ್ನ ಸರ್ಕಸ್ ರಿಲೀಸ್ ಆದಾಗ ನಾವೊಂದು ಮ್ಯಾಕ್ಸಿಮಮ್ ನಮಗೊಂದು 30 ಥಿಯೇಟರ್ ರಿಲೀಸ್ ಮಾಡ್ಬೋದಾಗಿತ್ತು. ವರ್ಲ್ಡ್ ವೈಡ್ ಒಂದು 50 ಥಿಯೇಟರ್ ಅಂತ ಇಟ್ಕೊಂಡ್ರು.
ಹೌದು.
ಸರ್ಕಸ್ ಈ ಸಲ ರಿಲೀಸ್ ಆಗಿರುವಂತದ್ದು 150 ಥಿಯೇಟರ್ ಅಲ್ಲಿ ಓವರ್ ಆಲ್.
ಓಕೆ. ಹಾಂ.
ಒಂದೇ ದಿನ ಎಷ್ಟು ಥಿಯೇಟರ್ ಅಲ್ಲಿ ಅಂತ ಕೇಳಿದ್ರೆ, ಅಂದ್ರೆ ಎಟ್ ಎ ಟೈಮ್ ಎಷ್ಟು ಥಿಯೇಟರ್ ಓಡ್ತಾ ಇತ್ತು ಅಂದ್ರೆ, ಮೊದಲ ವಾರದ ಗುರುವಾರ, ಅಂದ್ರೆ ಆ ದಿನ ರಜೆ ಇದ್ದಿದ್ದಕ್ಕೆ ನಾವು ಮತ್ತೆ ಆಡ್ ಅಪ್ ಮಾಡಿದ್ರು ಥಿಯೇಟರ್ಸ್, ಸಿನಿಮಾ ಚೆನ್ನಾಗಿ ಹೋಗಿದ್ದಕ್ಕೆ 112 ಥಿಯೇಟರ್ ಅಲ್ಲಿ ಎಟ್ ಎ ಟೈಮ್ ಒಂದು ತುಳು ಸಿನಿಮಾ ಓಡಿತು ಅಂತಂದ್ರೆ ಅದಕ್ಕೆ ಒಂದು ಕಾರಣ ಬಿಗ್ ಬಾಸ್ ಕೂಡ. Because ಕುಂದಾಪುರದಲ್ಲಿ ತುಳು ಸಿನಿಮಾಗಳು ಓಡ್ತಾ ಇರಲಿಲ್ಲ. ಬಿಗ್ ಬಾಸ್ ಬಂದಿದ್ದಕ್ಕೆ ಅಲ್ಲಿ 25 ದಿನ ಓಡ್ತು. ಅಲ್ಲಿ ಕನ್ನಡ ಮಾತಾಡೋರು ಜಾಸ್ತಿ ಇದ್ದಾರೆ, ತುಳು ಮಾತಾಡೋರು ಇದ್ದಾರೆ. ಅಲ್ಲಿ ತುಳು ಸಿನಿಮಾಗಳು ಓಡ್ತಾ ಇರಲಿಲ್ಲ, ಒಂದು ವಾರ ಓಡ್ತಾ ಇತ್ತು, ಅಲ್ಲಿ 25 ದಿನ ಓಡ್ತು. ಬೆಂಗಳೂರಲ್ಲಿ ನಮಗೆ ಗಿರಿಗಿಟ್ಗೂ ಸಿಕ್ಕಿತ್ತು, 25 ಥಿಯೇಟರ್ ಸಿಕ್ಕಿತ್ತು. ಬಟ್ 46 ಥಿಯೇಟರ್ ರಿಲೀಸ್ ಆಯ್ತು ಸರ್ಕಸ್. ನೀವು ಅಂದ್ಕೊಳ್ಳಿ, ಮೋರ್ ದೆನ್ 50 ಶೋಸ್. ಅದೆಲ್ಲ ಬಿಗ್ ಬಾಸ್ ಇಂದಾಗಿ, ಬಿಗ್ ಬಾಸ್ ಸಪೋರ್ಟ್ ಇಂದಾಗಿ. ಸೊ ಬಿಗ್ ಬಾಸ್ ಇಂದ ತುಂಬಾ ಲಾಭ ಆಗಿದೆ, ತುಂಬಾ ಉಪಕಾರ ಆಗಿದೆ. ಸೊ ನಾನು ಅಂದ್ರೆ ನನ್ನ ಪರ್ಸನಲ್ ಆಗಿ ಹೇಳೋದಾದ್ರೆ ಬಿಗ್ ಬಾಸ್ ಬಗ್ಗೆ ನಾನು ಒಂದು ತಪ್ಪಾಗಿ ಮಾತಾಡೋದು ಅದು ನನಗೆ ನಾನು ಮಾಡುವಂಥದ್ದು ದೊಡ್ಡ ದ್ರೋಹ ಆಗುತ್ತೆ. ನಾನು ಆಸ್ ಅ ವಿನ್ನರ್ ಅಂತ ಹೇಳ್ತಾರೆ ಅಂತದಲ್ಲ, ವಿನ್ ಆಗದೇ ಇದ್ರು ಬಿಗ್ ಬಾಸ್ ನಂಗೆ ತುಂಬಾ ರೀತಿನಲ್ಲಿ ಜೀವನದ ಪಾಠ ಕಲಿಸಿದೆ, ಅಥವಾ ನನ್ನ ವೈಯಕ್ತಿಕ ಬದುಕಲ್ಲಿ ನನ್ನಿಂದ ತುಂಬಾ ಜನರಿಗೆ ಖುಷಿ ಕೊಟ್ಟಿದೆ. ಇವಾಗ ಅಪ್ಪ, ನನ್ನ ತಂದೆಯವರು ಊರಲ್ಲಿದ್ರು, ಯಕ್ಷಗಾನ ಕಲಾವಿದರು, ತುಂಬಾ ದೊಡ್ಡ ಯಕ್ಷಗಾನ ಕಲಾವಿದರು ಅವರು.
ಹೌದು.
ಬಪ್ಪನಾಡು ಮೇಳದಲ್ಲಿ 20 ವರ್ಷ ಇದ್ರು ಅವರು. ಬಟ್ ಬಿಗ್ ಬಾಸ್ ಇಂದ ಇಡೀ ಕರ್ನಾಟಕಕ್ಕಿಂತ ಒಬ್ಬ ಯಕ್ಷಗಾನ ಕಲಾವಿದ ಇದ್ದಾನೆ ಅಂತ ಗೊತ್ತಾಯ್ತು. ಅಂಡ್ ಇಡೀ ಊರಲ್ಲಿ ಒಂದು ಅವ್ರಿಗೆ ಎಕ್ಸ್ಟ್ರಾ ಗೌರವ. ಅಂದ್ರೆ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲೆ ಅವರು ಯಾರೋ ಹೇಳ್ತಾ ಇದ್ರು, ಅವರೆಲ್ಲ ಚರ್ಚೆ ಮಾಡೋದು ಫ್ರೆಂಡ್ಸ್ ಹತ್ರ ಎಲ್ಲ, ಹಿಂಗಿದೆ ಮನೆ, ಹಿಂಗಿದೆ ಹಂಗಿದೆ ಒಳಗಡೆ, ಬಿಗ್ ಬಾಸ್ ಅಂದ್ರೆ ಏನು, ಅದೆಲ್ಲ ಈ ವಯಸ್ಸಲ್ಲಿ ಅವ್ರಿಗೊಂದು ಹೊಸ ಹುರುಪ್ ಕೊಟ್ಟಿದೆ. ಅದು ನಾನ್ ಕೊಡಕ್ಕಾಗಲ್ಲ. ನಾನೆಷ್ಟೇ ಸಿನಿಮಾ ಮಾಡಿದ್ರು ಆ ಒಂದು ಖುಷಿ ಅವ್ರಿಗೆ ಕೊಡಕ್ಕಾಗಲ್ಲ. ನಮ್ಮ ಊರವ್ರಿಗೆ, ನಾನು ಹುಟ್ಟಿ ಬೆಳೆದಂತ ಊರವ್ರಿಗೆ ಅವರೊಂದು ಹುಟ್ಟೂರ ಸನ್ಮಾನ ಅಂತ ನನಗೆ ಮಾಡಿದ್ರು. ಅದೇನಕ್ಕೆ ಅಂತಂದ್ರೆ ಅಲ್ಲಿ ಟಿವಿಲೆಲ್ಲ ಬಂತು ಊರಿನ ಬಗ್ಗೆ, ಯೂಟ್ಯೂಬರ್ಸ್ ಎಲ್ಲ ಬಂದು ನನ್ನ ಮನೆಯನ್ನು ತೋರಿಸಿದ್ರು, ನನ್ನ ಊರನ್ನು ತೋರಿಸಿದ್ರು. ಅದು ಅವ್ರಿಗೊಂದು ಖುಷಿ, ಇಲ್ಲ ನಮ್ಮ ಊರ ಬಗ್ಗೆನೂ ನಿನ್ನಿಂದ ಮಾತಾಡೋ ತರ ಆಯ್ತು ಅಂತ. ಇದೆಲ್ಲ ಕೊಟ್ಟಿರುವಂಥದ್ದು ಬಿಗ್ ಬಾಸ್. ಸೊ ದುಡ್ಡು ಕೊಟ್ಟಿದೆ ಅದು ಬೇರೆ, ಅದರಿಂದನೂ ಹೆಲ್ಪ್ ಆಗಿದೆ, ನನ್ನ ತಂಡಕ್ಕೆ ಹೆಲ್ಪ್ ಆಗಿದೆ. ನಾನು ಅದರಿಂದ ಒಂದು ಆಲ್ಮೋಸ್ಟ್ ಒಂದು 50% ಯಾರಿಗೆ ನಾನು ಎಲ್ಲ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಫೋಟೋದಲ್ಲಿ ತೋರ್ಸೋಕ್ಕಾಗಲ್ಲ. ಒಂದು ಆಲ್ಮೋಸ್ಟ್ ಒಂದು 15ರಿಂದ 20 ಲಕ್ಷ ನಾನು ಹೀಗೆ ಹೆಲ್ಪ್ ಮಾಡೋಕೆ ಅಂತಾನೆ ಕೊಟ್ಟಿದ್ದೀನಿ. ಒಂದು 15 ಲಕ್ಷ ನಾನು ಲೆಕ್ಕ ಅಂತ ಇಟ್ಟಿಲ್ಲ, ಮಿನಿಮಮ್ 15 ಲಕ್ಷ. ಹಿಂಗೆ ಎಷ್ಟೋ ಜನ ಮನೆ ಅಂದ್ರೆ ಒಂದ್ ಇಬ್ಬರಿಗೆ ಮನೆಗೆ ಹೆಲ್ಪ್ ಮಾಡಿದೆ, ಹುಷಾರಿಲ್ದವ್ರಿಗೆ ಹೆಲ್ಪ್ ಮಾಡಿದೆ. ಬಟ್ ಎಲ್ಲ ನಾನು ಇವಾಗ ನಾನು ಏನ್ ಗೊತ್ತಾ, ತೋರ್ಸಕ್ ಹೋದ್ರೆ, ಇವಾಗ ಒಂದು ವಿಡಿಯೋ ಹಾಕಿದ್ರೆ, ಒಂದು ಫೋಟೋ ಹಾಕಿದ್ರೆ ಕಮೆಂಟಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಇವನ್ನೆಲ್ಲ ಬಿಲ್ಡಪ್ಗೆ ಕೊಡ್ತಾ ಇದ್ದಾನೆ. ನಾನು ಹಿಂದೆನೂ ತುಂಬಾ ಆ ಥರ ನನ್ನಿಂದ ಆಗೋಷ್ಟು ಹೆಲ್ಪ್ ಮಾಡಿದೀನಿ. ಈಗಲೂ ನೀವು ಹೇಳಿದ್ರೆ ನಂಬ್ತಿರಲ್ ಹೋಗುತ್ತಿಲ್ಲ, ಪ್ರತಿ ತಿಂಗಳು 4ರಿಂದ 5 ಕಾಲ್ ಅಂತೂ ಬಂದೇ ಬರುತ್ತೆ. ಸರ್ ನನಗೆ ಹುಷಾರಿಲ್ಲ, ನನಗೆ ಇದಿಲ್ಲ, ಒಂದು 20ರಿಂದ 25 ಸಾವಿರ ಪ್ರತಿ ತಿಂಗಳು ನಾನು ಏನೋ ಒಂದು ಮಾಡ್ಲೇಬೇಕಾಗತ್ತೆ. ಅಂದ್ರೆ ಅದು ಇನ್ನು ಮುಂದೆ ಆಗುತ್ತಲ್ವೋ ಗೊತ್ತಿಲ್ಲ, ಬಟ್ ಈಗಲೂ ಒಂದು 20ರಿಂದ 25 ಸಾವಿರ ಪ್ರತಿ ತಿಂಗಳು ನಾನು ಕೊಡೋ ಥರ, ಅಂದ್ರೆ ಲೆಕ್ಕ ಹಾಕಿದ್ರೆ ಹೇಳ್ತಾ ಇರೋದು, ಯಾರೋ ಒಬ್ರು ಮಾಡ್ತಾರೆ ತಕ್ಕಂದ್ರೆ ನಾನು ಗೂಗಲ್ ಪೇ ಮಾಡ್ತೀನಿ 5,000. ಯಾರೊಬ್ರು ಮೊನ್ನೆ ಒಬ್ರು ಕೇಳೋ ಅಂದ್ರೆ ಅವ್ರ ಕಷ್ಟ ಹೇಳ್ಕೊಂಡ ಅದು ಹೆಂಗೆ ಅಂತಂದ್ರೆ, ಮೊನ್ನೆ ಒಬ್ರು ಅಂದ್ರೆ ನಾನು ಆ ಟೈಮಲ್ಲಿ ತುಂಬಾ ನಾನು ಆ ಥರ ಮಾಡಿದ್ದೆ, ನನ್ನ ಹತ್ರ ಶಾರ್ಟೇಜ್ ಇತ್ತು. Because cinema ದುಡ್ಡೆಲ್ಲ ಟಕ್ಕಂತ ಬರಲ್ಲ, ಸರ್ಕಸ್ ನಾನು ಕೈಯಿಂದ ಹಾಕಿದ್ದೆ ತುಂಬಾ. ಅವನ ತಾಯಿ ಜೊತೆ, ತಾಯಿ ಅವನಿಗೆ ಪಾಪ ಕ್ಯಾನ್ಸರ್ ಬಂದು ತಾಯಿ ಜೊತೆ ಫೋಟೋ ಹಾಕಿ ಕಳಿಸ್ತಾ ಇದ್ದಾನೆ ಆಸ್ಪತ್ರೆಯಲ್ಲಿ. ತಾಯಿ ಅಂದ್ರೆ ವೀಕ್ ಆಗಿ ಏನೂ ಇಲ್ಲ. ಅವಾಗ ನಿಮ್ಗೆ ಹೆಂಗಾಗತ್ತೆ ಅಂತಂದ್ರೆ, ನಾನು ಅವಾಗ ಅನ್ಕೋತೀನಿ, ಇಲ್ಲ ಅವನ ಪ್ಲೇಸಲ್ಲಿ ನಾನಿದ್ರೆ ನನಗೆ ಆ ಕಷ್ಟ ಇಲ್ಲ, ಅವನಿಗಿಂತ ತುಂಬಾ ಬೆಟರ್ ಇದ್ದೀನಿ. ಆವಾಗ ಟಕ್ಕಂತ ನಾವು ಗೂಗಲ್ ಪೇ ಒಂದು 10,000 15,000 ನಾನು ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ. ಈ ತರ ಮಾಡ್ತಾನೆ ಇರ್ತೀನಿ. ಬಟ್ ಒಂದು ಫೋಟೋ ಹಾಕಿದ ತಕ್ಷಣ ಇವನ್ ಬಿಲ್ಡಪ್ ಅಂತ ಹೇಳ್ತಾರೆ. ಸೊ ನಾವು ಫೋಟೋ ಹಾಕದೆ ಈ ತರ ಎಷ್ಟೋ ಮಾಡಿದ್ರೆ ಅವನೇನು ಮಾಡ್ತಾ ಇಲ್ಲ ಬಿಗ್ ಬಾಸ್ ಬಂದು ಅಂತಲೂ ಹೇಳ್ತಾರೆ. ಬಟ್ ಅದಕ್ಕೆ ಉತ್ತರ ಕೊಡ್ಬೇಕಾಗಿಲ್ಲ. ಬಟ್ ನಾನು ಹೇಳಿದ್ದು ಬಿಗ್ ಬಾಸ್ ಇಂದ ನಾನು ಇನ್ನೊಬ್ರಿಗೆ ಹೆಲ್ಪ್ ಮಾಡುವಂತ ಒಂದು ಅವಕಾಶ ಕೂಡ ದೇವ್ರು ನನಗೆ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಇಂದ ತುಂಬಾ ಆಗಿದೆ. ಸೊ ಬಿಗ್ ಬಾಸ್ ಡೆಫಿನೆಟ್ಲಿ ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ತುಂಬಾ ಒಳ್ಳೆ ವೇದಿಕೆ ಅದು.